ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಬೆಳ್ಳಿ ಒಡವೆಗಳನ್ನು ನೋಡೋಣ ಬನ್ನಿ. ಎಷ್ಟು ಚೆನ್ನಾಗಿದ್ದಾವಂದರೆ ನೆಕ್ಲೆಸ್ಸು ನೋಡ್ತಾ ಇದ್ದರೆ ಹಾಗೆ ಗೋಲ್ಡೇ ನೋಡ್ದಂಗೆ ಆಗ್ತಾ ಇದೆ ನೋಡಿ. ಇವು ಬೆಳ್ಳಿ ಒಡವೆಗಳು ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಎಲೆ ಡಿಸೈನ್ಸು. ನೆಕ್ಸ್ಟ್ ಇದು ನೋಡ್ಬೋದು, ಸೆಂಟ್ರಲ್ಲಿ ಪಿಕಾಕ್ ಡಾಲರ್ ಇದೆ, ಸೈಡಲ್ಲೆಲ್ಲ ಮಾವಿನಕಾಯಲ್ಲಿ ಡಿಸೈನ್ಸ್ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಬೆಳ್ಳಿ ninety two point five ನೋಡಿ. ಇದು ಕೂಡ ತುಂಬ ಪ್ಯೂರ್ ಬೆಳ್ಳಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದು ಶಾರ್ಟ್ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿದೆ ನೋಡೋಕ್ಕೂ ಕೂಡ. ಅದು ಅಲ್ಲದೆ ಇದನ್ನು ನಾವು ಇವಾಗ ಚಿನ್ನ ತೊಗೊಳಕ್ಕಾಗಲ್ಲ, ಹಾಗಾಗಿ ನಾವು ಈ ಥರ ಬೆಳ್ಳಿ ಒಡವೆಗಳಿಗೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ಗೆ ಏನು ಪಾಲಿಷ್ ಕೊಡ್ತಾರೆ ನೋಡಿ, ಈ ಬೆಳ್ಳಿ ಒಡವೆಗಳಿಗೂ ಅದೇ ಪಾಲಿಷ್ ಕೊಟ್ಟು ನಮಗೆ ಮಾಡಿಕೊಡ್ತಾರೆ. ಇದು ಬಂದ್ಬಿಟ್ಟು ಸಿಲ್ವರ್ ಫ್ಯಾಷನ್ ಬೆಂಗಳೂರಲ್ಲಿ ಶಾಪಲ್ಲಿ ಸಿಗ್ತಾವು. ಕೆಳಗಡೆ ಇರುವಂಥ ನಂಬರ್ಗೆ ನೀವು ಕಾಲ್ ಅಥವಾ ಮೆಸೇಜ್ ಮಾಡಿದರೆ ನಿಮಗೆ ಅದರ ಡೀಟೇಲ್ಸ್ ಎಲ್ಲ ಕೊಡ್ತಾರೆ ನೋಡಿ. ಇದು ಕೂಡ ಲಾಂಗ್ ಹಾರ ಎಷ್ಟು ಚೆನ್ನಾಗಿದೆ ನೋಡ್ಬೋದು ನೀವು. ಇದು ಕೂಡ ಪಿಕಾಕ್ ಡಾಲರಿಂದನೇ ಮಾಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ನೋಡ್ಬೋದು, ಸೇಮ್ ಟು ಸೇಮ್ ಬಂಗಾರದ ಥರನೇ ಕಾಣಿಸ್ತಾ ಇದೆ. ನೆಕ್ಸ್ಟ್ ನೋಡ್ಬೋದು, ಇದು ಮೂರೆಳೆ ಸರ, ಅದಕ್ಕೆ ಒಂದೇ ಸೈಡಲ್ಲಿ ಪಿಕಾಕ್ ಡಾಲರ್ ಇದೆ ನೋಡ್ಬೋದು ನೀವು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದರಲ್ಲಿ ಗ್ರೀನು ಮತ್ತು ರೆಡ್ ಕಲರ್ ಕಾಂಬಿನೇಷನ್ ಆಗಿ ಒಂದೆರಡು ಕಲರ್ ಕೊಟ್ಟಿದ್ದಾರೆ, ಅದು ಅಂತೂ ಸೂಪರ್ ಆಗಿದೆ ನೋಡಿ. ಈ ಥರ ನಾವು ಬೆಳ್ಳಿ ಒಡವೆಗಳಿಗೆ ಗೋಲ್ಡ್ ಪಾಲಿಷ್ ಮಾಡಿಬಿಟ್ರೆ ನಾವು ಎಷ್ಟು ದಿನ ಇಟ್ಟರು ಕಲರ್ ಕೂಡ ಹೋಗುವುದಿಲ್ಲ ನೋಡಿ. ಇದು ಲಾಂಗ್ ಹಾರ ನೋಡ್ಬೋದು ನೀವು. ಇದು ಕೂಡ ಸಿಂಪಲ್ ಆಗಿದ್ರು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಡೀಟೇಲ್ಸು ಬೇಕಂದರೆ ನೀವು ಸಿಲ್ವರ್ ಫ್ಯಾಷನ್ಗೆ ಕೆಳಗಡೆ ಬರುವಂಥ ಕಾಲಾದರೂ ಮಾಡ್ಬೋದು. ಬೆಂಗಳೂರಲ್ಲೇ ಇದ್ದರೆ ಹೋಗಿ ವಿಸಿಟ್ ಕೂಡ ಮಾಡಿ ಬರ್ಬೋದು. ನೆಕ್ಸ್ಟ್ ಇದನ್ನು ನೋಡೋದಾದರೆ ಶಾರ್ಟ್ ನೆಕ್ಲೆಸ್ಸು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕಾಸಿನ ಹಾರದ ಡಿಸೈನ್ಸ್ ಸೈಡಲ್ಲೆಲ್ಲ ಕೊಟ್ಟಿದ್ದಾರೆ. ಮಧ್ಯದಲ್ಲೂ ಕೂಡ ಡಿಸೈನ್ಸ್ ತುಂಬ ಚೆನ್ನಾಗಿದೆ. ಹಾಗೆ ಕೆಳಗಡೆ ಒಂದು ಗೋಲ್ಡ್ ಮಣಿಗಳನ್ನು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ನೋಡ್ಬೋದು ನೀವು. ಇದು ಕೂಡ ಶಾರ್ಟ್ ನೆಕ್ಲೆಸ್ ನೋಡ್ರಿ, ಮಧ್ಯದಲ್ಲಿ ಪಿಕಾಕ್ ಡಾಲರ್ ಇದೆ. ಹಾಗೆ ಕೆಳಗಡೆ ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ, ಮೇಲೆ ದಪ್ಪ ಮಣಿಗಳನ್ನು ಕೊಟ್ಟಿದ್ದಾರೆ. ಇದು ಕೂಡ ಸುಮ್ ತುಂಬ ಚೆನ್ನಾಗಿದೆ ನೋಡ್ಬೋದು. ಇದು ಡೀಟೇಲ್ಸ್ಗಾಗಿ ನೀವು ಸಿಲ್ವರ್ ಫ್ಯಾಷನ್ಗೆ ಕಾಲ್ ಮಾಡಿ. ನೆಕ್ಸ್ಟ್ ಇದನ್ನು ನೋಡ್ಬೋದು, ಸೈಡಲ್ಲೆಲ್ಲ ಮಾವಿನ ಎಲೆ ಡಿಸೈನ್ಸ್ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಸ್ಕ್ವಯರ್ ಡಿಸೈನ್ಸ್ ಕೊಟ್ಟು ಅದಕ್ಕೆ ಒಂದೊಂದಾಗಿ ಮುತ್ತನ್ನು ಹಾಕಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಲಾಂಗ್ ಹಾರ ನೋಡಿ, ಮಧ್ಯದಲ್ಲಿ ಲಕ್ಷ್ಮಿ ಡಾಲರ್ ಇದೆ. ಹಾಗೆ ಕೆಳಗಡೆ ಒಂದೆರಡು ಕಲರು ಮಣಿಗಳನ್ನು ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಡೀಟೇಲ್ಸ್ಗಾಗಿ ನೀವು ಸಿಲ್ವರ್ ಫ್ಯಾಷನ್ ಬೆಂಗಳೂರು ಹತ್ರ ವಿಸಿಟ್ ಮಾಡ್ಬೋದು, ಅಥವಾ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ. ಇದು ಮೋಹನ ಹಾರ ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಕಡೆ ಇದಕ್ಕೆ ಗುಂಡಿನ ಸರ ಅಂತ ಕರೀತಾರೆ ನೋಡ್ರಿ, ಎಷ್ಟು ಚೆನ್ನಾಗಿದೆ. ಸೇಮ್ ನಮ್ಮ ಕಡೆ ಮಾಡಿರುವಂಥ ಬಂಗಾರ ಥರನೇ ಇದೆ ನೋಡಿ. ಇದು ಕೂಡ ಸಿಲ್ವರ್ ಮಾಡಿ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಏನು ಪಾಲಿಷ್ ಕೊಡ್ತಾರೆ ನೋಡ್ರಿ, ಈ ಬೆಳ್ಳಿ ಒಡವೆಗಳಿಗೂ ಅದೇ ಪಾಲಿಷ್ ಕೊಟ್ಟು ಮಾಡ್ತಾರೆ. ಹಾಗಾಗಿ ಕಲರ್ ಹೋಗುತ್ತನ್ನೋ ಯಾವ ಭಯನೂ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಆರಾಮಾಗಿ ನೀವು ಈ ಒಡವೆಗಳನ್ನು ಕಡಿಮೆ ಬೆಲೆಗೆ ತೊಗೋಬೋದು ನೋಡಿ. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಮಾವಿನ ಎಲೆ ಡಿಸೈನ್ಸ್ ಇದೆ, ಮಧ್ಯದಲ್ಲಿ ಲಕ್ಷ್ಮಿ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಸ್ಟೋನನ್ನು ಕೊಟ್ಟಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for.